ಖರ್ಜೂರ ಆರೋಗ್ಯಕರ ಅಂತ ಎಷ್ಟಂದ್ರೆ ಅಷ್ಟು ಸೇವಿಸಿದ್ರೆ ಅದರಲ್ಲಿ ಅಪಾಯ ಕೂಡ ಇರುತ್ತೆ. ಹೌದು, ಖರ್ಜೂರ ಸೇವಿಸುವ ಮುನ್ನ ಈ ವಿಚಾರವನ್ನ ನೀವು ತಿಳ್ಕೊಳ್ಳೇಬೇಕು. ಇಲ್ಲವಾದರೆ ನಿಮ್ಮ ಆರೋಗ್ಯಕ್ಕೆ ಹಾನಿ ಖಂಡಿತ. ಹಾಗಂತ ನಾವೇನು ಭಯಪಡಿಸ್ತಾ ಇಲ್ಲ. ಇಲ್ಲಿದೆ ಇದರ ಬಗ್ಗೆ ಸಂಪೂರ್ಣ ಮಾಹಿತಿ. ಕೊನೆಯವರೆಗೂ ತಪ್ಪದೇ ನೋಡಿ. ಡ್ರೈ ಫ್ರೂಟ್ಸ್ ಆರೋಗ್ಯಕ್ಕೆ ಒಳ್ಳೆಯದು. ಹಾಗಂತ ಅತಿಯಾದರೆ ಅಮೃತವು ವಿಷ ಅನ್ನುವಂತೆ ಆಗುತ್ತೆ. ಖರ್ಜೂರದ ವಿಷಯದಲ್ಲೂ ನೀವು ಆ ರೀತಿ ಎಚ್ಚರಿಕೆ ವಹಿಸುವುದು ಅಗತ್ಯ. ಯಾಕಂದ್ರೆ ನೀವು ಹೆಚ್ಚು ಖರ್ಜೂರವನ್ನು ಸೇವಿಸಿದರೆ ಅದು ಪ್ರಯೋಜನಗಳ ಬದಲಿಗೆ ಹಾನಿಯನ್ನುಂಟು ಮಾಡುತ್ತೆ. ಹೌದು, ಜಗತ್ತಿನ ಹೆಸರಾಂತ ತಜ್ಞರು ಈ ಬಗ್ಗೆ ಕೆಲವು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಚಳಿಗಾಲದಲ್ಲಿ ಹೆಚ್ಚಿನ ವೈದ್ಯರು ಮತ್ತು ಕುಟುಂಬ ಸದಸ್ಯರು ಖರ್ಜೂರವನ್ನ ತಿನ್ನಲು ಶಿಫಾರಸು ಮಾಡ್ತಾರೆ. ಯಾಕಂದ್ರೆ ಇದು ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ ಅಂತ ಪರಿಗಣಿಸಲಾಗಿದೆ. ಆದರೆ ಅದೇ ಸಮಯದಲ್ಲಿ ಖರ್ಜೂರವನ್ನ ಸೇವಿಸುವ ಮೂಲಕ ಅನೇಕ ಪ್ರಮುಖ ಕಾಯಿಲೆಗಳನ್ನು ಸಹ ಹತೋಟಿಗೆ ತರಬಹುದು. ಅಂದಹಾಗೆ ಖರ್ಜೂರದಲ್ಲಿ ಫೈಬರ್, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ ಮತ್ತು ವಿಟಮಿನ್ ಬಿ ನಂತಹ ಪೋಷಕಾಂಶಗಳು ಹೆಚ್ಚಾಗಿ ಇರುತ್ತವೆ. ಇವು ನಮ್ಮ ದೇಹವನ್ನ ಸದೃಢಗೊಳಿಸುತ್ತವೆ. ಆದರೆ ನೀವು ದಿನದಲ್ಲಿ ಹೆಚ್ಚು ಖರ್ಜೂರವನ್ನ ಸೇವಿಸಿದರೆ ಪ್ರಯೋಜನಕಾರಿಯಾಗುವ ಬದಲು ಖರ್ಜೂರ ನಿಮ್ಮ ದೇಹಕ್ಕೆ ಹಾನಿಯುಂಟು ಮಾಡುತ್ತೆ ಅಂತ ನಿಮಗೆ ಗೊತ್ತಾ? ಅದರಿಂದ ದಿನಕ್ಕೆ ಎಷ್ಟು ಖರ್ಜೂರ ಸೇವಿಸಬೇಕು ಅನ್ನೋದು ತಜ್ಞರು ತಿಳಿಸಿದ್ದಾರೆ. ಡಯಟ್ ಟು ನರಿಶ್ನ ಸಹ ಸಂಸ್ಥಾಪಕಿ ಪ್ರಿಯಾಂಕಾ ಜೈಸ್ವಾಲ್, ಕಳೆದ 10 ವರ್ಷಗಳಿಂದ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವ ಪ್ರಿಯಾಂಕಾ ಜೈಸ್ವಾಲ್ ಈ ಕ್ಷೇತ್ರದ ಜನರಿಗೆ ಆರೋಗ್ಯಕರ ಆಹಾರ ಸಲಹೆಗಳನ್ನು ನೀಡ್ತಾ ಬಂದಿದ್ದಾರೆ. ಇವರ ಪ್ರಕಾರ ಖರ್ಜೂರವನ್ನು ತಿನ್ನುವ ಸರಿಯಾದ ವಿಧಾನ ನಾವು ಸಹ ಇದನ್ನ ಗಮನಿಸಲೇಬೇಕು. ಖರ್ಜೂರ ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ. ಆದರೂ ಅದನ್ನ ಅನಿಯಮಿತ ಪ್ರಮಾಣದಲ್ಲಿ ಸೇವಿಸಿದರೆ ಅದು ನಿಮ್ಮ ದೇಹದಲ್ಲಿ ಅನೇಕ ರೋಗಗಳಿಗೆ ಕಾರಣವಾಗಬಹುದು. ಖರ್ಜೂರದಲ್ಲಿ ಹೆಚ್ಚಿನ ಪ್ರಮಾಣದ ಸಕ್ಕರೆ ಮತ್ತು ಕ್ಯಾಲೋರಿಗಳಿವೆ. ಇವು ನಿಮ್ಮ ತೂಕವನ್ನು ಹೆಚ್ಚಿಸುತ್ತೆ ಅಂತ ಡಯಟಿಷಿಯನ್ ಹೇಳಿದ್ದಾರೆ. ಇದರ ಅತಿಯಾದ ಸೇವನೆಯಿಂದ ಜನರ ಹಲ್ಲುಗಳಿಗೆ ಕುಳಿ ಮತ್ತು ಕೊಳೆಯುವಿಕೆಯ ಸಮಸ್ಯೆ ಎದುರಾಗಬಹುದು. ಯಾಕಂದ್ರೆ ಇದು ಹೆಚ್ಚಿನ ಪ್ರಮಾಣದ ಸಕ್ಕರೆಯನ್ನ ಹೊಂದಿರುತ್ತೆ. ಇದು ಹಲ್ಲುಗಳಿಗೆ ಹಾನಿಕಾರಕ. ಹಾಗೆ ನೈಸರ್ಗಿಕ ಸಕ್ಕರೆ ಖರ್ಜೂರದಲ್ಲಿ ಕಂಡುಬರುತ್ತದೆ. ಇದು ಮಧುಮೇಹ ರೋಗಿಗಳಿಗೆ ಹಾನಿಕಾರಕವಾಗಿದೆ. ಯಾಕಂದ್ರೆ ಇದು ರಕ್ತದಲ್ಲಿನ ಸಕ್ಕರೆಯ ಹೆಚ್ಚಳವನ್ನ ಕಡಿಮೆ ಮಾಡುತ್ತೆ. ಖರ್ಜೂರದಲ್ಲಿ ಹೆಚ್ಚಿನ ಸಕ್ಕರೆ ಅಂಶ ಇದೆ. ಹಾಗಾಗಿ ಇದರ ಹೆಚ್ಚಿನ ಸೇವನೆ ಮಧುಮೇಹ ರೋಗಗಳಿಗೆ ಅಪಾಯಕಾರಿಯಾಗಬಹುದಂತೆ. ಇನ್ನು ಖರ್ಜೂರದಲ್ಲಿ ಹೆಚ್ಚಿನ ಪ್ರಮಾಣದ ಫೈಬರ್ ಇರೋದ್ರಿಂದ ಇದು ಹೊಟ್ಟೆಗೆ ಕೆಲ ಕಾಲ ಹಾನಿಕಾರಕ ಅನ್ನಿಸಲೂಬಹುದು. ಉದಾಹರಣೆಗೆ ವಾಯು, ಗ್ಯಾಸ್, ಅತಿಸಾರ ಅಥವಾ ಮಲಬದ್ಧತೆಯಂತಹ ಸಮಸ್ಯೆಗಳನ್ನ ತಂದೊಡ್ಡಬಹುದು. ಅನೇಕ ಜನರು ಖರ್ಜೂರಕ್ಕೆ ಅಲರ್ಜಿಯನ್ನ ಹೊಂದಿರುತ್ತಾರೆ. ಇದು ತಿಂದ ನಂತರ ಚರ್ಮ ಮತ್ತು ಕೂದಲಿನಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ಯಾವಾಗಲೂ ಖರ್ಜೂರ ಸೇವಿಸುವ ಮುನ್ನ ವೈದ್ಯರನ್ನ ಸಂಪರ್ಕಿಸಿ, ಕಡಿಮೆ ಪ್ರಮಾಣದಲ್ಲಿ ಸೇವಿಸಿ. ಖರ್ಜೂರವನ್ನ ತಿನ್ನುವ ಸರಿಯಾದ ಮಾರ್ಗ ಅಂದ್ರೆ ಒಂದು ದಿನದಲ್ಲಿ 3ರಿಂದ 4 ಖರ್ಜೂರಕ್ಕಿಂತ ಹೆಚ್ಚು ತಿನ್ನಬಾರದು ಅಂತ ಡಯಟಿಷಿಯನ್ ಹೇಳ್ತಾರೆ. ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಖರ್ಜೂರ ಸೇವಿಸಿದ್ರೆ ಅದು ನಿಮಗೆ ಹೆಚ್ಚಿನ ಪ್ರಯೋಜನಗಳನ್ನ ನೀಡುತ್ತೆ. ನೀವು ರಾತ್ರಿ ಕೂಡ ಹಾಲಿನೊಂದಿಗೆ ಖರ್ಜೂರ ಸೇವಿಸಬಹುದು. ಮಲಬದ್ಧತೆ ಸಮಸ್ಯೆ ಇರುವವರು ಖರ್ಜೂರವನ್ನ ತುಪ್ಪದ ಜೊತೆ ತಿನ್ನೋದ್ರಿಂದ ಶೀಘ್ರ ಉಪಶಮನ ದೊರೆಯುತ್ತದೆ. ಆದರೆ ಇದಕ್ಕಾಗಿ ದೇಸಿ ತುಪ್ಪದಲ್ಲಿ ಖರ್ಜೂರವನ್ನ ಸ್ವಲ್ಪ ಸಮಯ ನೆನೆಯಿಡಬೇಕು. ಖರ್ಜೂರದಲ್ಲಿ ಆಹಾರದ ಫೈಬರ್ ಸಮೃದ್ಧವಾಗಿದೆ. ಜೊತೆಗೆ ಫೈಬರ್ ಚಯಾಪಚಯವನ್ನ ಹೆಚ್ಚಿಸುತ್ತೆ ಮತ್ತು ಜೀರ್ಣಕ್ರಿಯೆಯನ್ನ ಉತ್ತೇಜಿಸುತ್ತೆ. ಇದಲ್ಲದೆ ಖರ್ಜೂರದ ನಿಯಮಿತ ಸೇವನೆಯು ಮಲವನ್ನ ಮೃದುಗೊಳಿಸುತ್ತೆ, ಅದು ಸುಲಭವಾಗಿ ಹೊರಬರುತ್ತದೆ. ಇಂತಹ ಯಾವುದೇ ಆರೋಗ್ಯ ಸಲಹೆಯನ್ನ ನೀವು ಪಾಲಿಸುವ ಮುಂಚೆ ಒಮ್ಮೆ ವೈದ್ಯರನ್ನು ಸಂಪರ್ಕಿಸುವುದು ಒಳಿತು. ಇಂತಹ ಇನ್ನಷ್ಟು ಸ್ವಾರಸ್ಯಕರ ವಿಚಾರಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.